ಎಲ್ಲರಿಗೂ ನಮಸ್ಕಾರ. CK Hungry Food YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಂಗಾರಪೇಟೆ ಪೂರಿ ಮತ್ತು ಬಂಗಾರಪೇಟೆಯಲ್ಲಿ ಮಾಡುವಂಥ ಫ್ಲೋಟಿಂಗ್ ಪಾನಿಪುರಿ ಎರಡನ್ನೂ ತೋರಿಸ್ತಾ ಇದ್ದೀನಿ. ಕ್ರಿಸ್ಪಿ ಪೂರಿ ಯಾವ ರೀತಿ ಮಾಡ್ತಾರೆ ಬಂಗಾರಪೇಟೆಯಲ್ಲಿ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಸೂಪರಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾನು ಪೂರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನಾನು ಒಂದು ಅರ್ಧ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ, ದಪ್ಪ ರವೆ ಎಲ್ಲ ಫುಲ್ಲು ತೆಳ್ಳಗಿರುತ್ತಲ್ಲ ಅದು. ಸ್ವಲ್ಪ ಉಪ್ಪು, ಆಮೇಲೆ 1.5 ಚಮಚ ಅಷ್ಟು ಮೈದಾ ಹಿಟ್ಟು, ಆಮೇಲೆ ಬಿಸಿ ಎಣ್ಣೆ. ಈಗ ಒಂದು ಬೌಲಿಗೆ ಅರ್ಧ ಕಪ್ಪಷ್ಟು ರವೆ, ಆಮೇಲೆ 1.5 ಚಮಚ ಅಷ್ಟು ಮೈದಾ ಹಿಟ್ಟು, ಯಾಕಂದರೆ ಕೋಟಿಂಗ್ ಕೊಡೋಕ್ಕಷ್ಟೇ ಮೈದಾ ಹಿಟ್ಟು ಯೂಸ್ ಮಾಡೋದು. ಸ್ವಲ್ಪ ಉಪ್ಪು, ಆಮೇಲೆ ಬಿಸಿಯಾಗಿರೋ ಎಣ್ಣೆ, ಯಾಕಂದರೆ ಇದು ಸಾಟಿ ಕೊಡೋಕ್ಕೋಸ್ಕರ ಬಿಸಿಯಾಗಿರೋ ಎಣ್ಣೆ ಹಾಕ್ಕೊಳ್ಳಿ. ಈಗ ಇದು ಚಮಚದಲ್ಲಿ ಕಲಿಸ್ಕೊಳ್ಳಿ, ಯಾಕಂದರೆ ಬಿಸಿ ಎಣ್ಣೆ ಬಿಸಿಯಾಗಿರೋದ್ರಿಂದ ಕೈ ಸುಟ್ಟೋಗುತ್ತೆ, ಅದಕ್ಕೋಸ್ಕರ ಚಮಚದಲ್ಲಿ ಕಲಿಸ್ಕೊಳ್ಳಿ ಫಸ್ಟು. ನೋಡಿ ಈಗ ಎಣ್ಣೆ ತಣ್ಣಗಾಗಿದೆ. ಈಗ ನೀವು ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಳಿ. ಈಗ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಬೇಕು. ತುಂಬ ಗಟ್ಟಿ ಕಲಿಸ್ಬೇಡಿ, ತುಂಬ ನೀರು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಬೇಕು ಇದನ್ನು. ನೋಡಿ ಈ ಹದದಲ್ಲಿ ಕಲಿಸ್ಬೇಕು. ಈಗ ಇದಕ್ಕೆ ಒಂದು ಒದ್ದೆ ಬಟ್ಟೆ ಮುಚ್ಚಿಬಿಟ್ಟು ಒಂದು 5-10 ನಿಮಿಷ ಬಿಡಿ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಒದ್ದೆ ಬಟ್ಟೆನೇ ಮುಚ್ಚಿ, ಯಾಕಂದರೆ ರವೆ ಬೇಗ ಡ್ರೈ ಆಗುತ್ತೆ, ಅದಕ್ಕೋಸ್ಕರ. ನೋಡಿ ಈಗ ಒಂದು 10 ನಿಮಿಷ ಆಗಿದೆ. ನೋಡಿ ಈಗ ನೀಟಾಗಿ ಆಗಿದೆ. ಇದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ನಾದಬೇಕು ಇದನ್ನು, ಯಾಕಂದರೆ ಅದು ಸಾಫ್ಟ್ ಆಗುತ್ತೆ ಹಿಟ್ಟು, ಅದಕ್ಕೋಸ್ಕರ ಚೆನ್ನಾಗಿ ನೋಡಿ ಈ ಥರ ನಾದ್ಕೊಳ್ಳಿ. ಈಗ ಲಟ್ಟಣಿಗೆ ತೊಗೊಂಡು ಪೂರ ಲಟ್ಟಿಸ್ಬೇಕು, ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ತುಂಬ ತೆಳ್ಳಗೆ ಲಟ್ಟಿಸಿದ್ರೆ ನಿಮಗೆ ಊದಲ್ಲ ಪೂರಿ, ಅದಕ್ಕೋಸ್ಕರ ನೋಡಿ ನಾನು ಲಟ್ಸ್ಕೊಂಡಿದ್ದೀನಿ. ಈಗ ಪೂರಿನ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ ನೀಟಾಗೆ. ನೋಡಿ ಎಲ್ಲನೂ ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇಷ್ಟೇ ಸೈಜ್ ಇರಬೇಕು, ಯಾಕಂದರೆ ನಿಮಗೆ ಬಾಟಮು ಗರ್ಗರಿಯಾಗಿ ಬರುತ್ತೆ, ಮೇಲೆ ಸ್ವಲ್ಪ ಸಾಫ್ಟ್ ಬರುತ್ತೆ ಬಂಗಾರಪೇಟೆ ಪೂರಿ. ಅದಕ್ಕೆ ನೋಡಿ ಇಷ್ಟು ದಪ್ಪ ಇರಬೇಕು, ಇಲ್ಲಾಂದರೆ ನಿಮಗೆ ಪೂರಿ ಊದೋದಿಲ್ಲ. ಈಗ ನೋಡಿ ಎಣ್ಣೆ ಕಾದಿದೆ, ಅದಕ್ಕೆ ನೋಡಿ ಪೂರಿ ಹಾಕ್ತಾಯಿದ್ದೀನಿ. ಎಣ್ಣೆ ಕಾವಿರ್ಬೇಕು ಜಾಸ್ತಿ, ಎಣ್ಣೆ ಕಾವಿಲ್ಲ ಅಂದರೆ ನಿಮಗೆ ಪೂರಿ ಊದೋಲ್ಲ, ಅದಕ್ಕೋಸ್ಕರ ಎಣ್ಣೆ ಕಾವಿಟ್ಕೊಂಡೇ ಕರೀರಿ. ನೋಡಿ ಎಷ್ಟು ಚೆನ್ನಾಗಿ ಊದ್ತಾ ಇದೆ ಪೂರಿ. ಸೇಮ್ ನಿಮ್ಮ ಬಂಗಾರಪೇಟೆಯಲ್ಲಿ ಯಾವ ರೀತಿ ಸಿಗುತ್ತೆ ಅದೇ ಥರ ಸಿಗುತ್ತೆ ಪೂರಿ ನಿಮಗೆ. ಗರ್ಗರಿಯಾಗಿ, ಬುಡದಲ್ಲಿ ಗರ್ಗರಿಯಾಗಿರುತ್ತೆ, ಮೇಲ್ಗಡೆ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಊದಿದೆ ಇವಾಗ ಪೂರಿ ನೋಡಿ.
ನೀವೇ ಮನೇಲಿ ಮಾಡ್ಕೊಬೋದು, ಯಾಕಂದರೆ ಬಂಗಾರಪೇಟೆಯಲ್ಲಿ ಸಿಗುವಂಥ ಪೂರಿ ಎಲ್ಲೂ ಸಿಗಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಪೂರಿ ರೆಡಿಯಾಗಿದೆ. ಕ್ರಿಸ್ಪಿ ಪೂರಿ, ಬಂಗಾರಪೇಟೆ ಪೂರಿ ರೆಡಿಯಾಗಿದೆ. ಈಗ ಬಂಗಾರಪೇಟೆ ಪಾನಿಗೆ ನೋಡೋಣ. ಒಂದು ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಒಂದು 3 ಹಸಿಮೆಣಸಿನ್ಕಾಯಿ, ಆಮೇಲೆ ಕಾಳು ಮೆಣಸು, ಜೀರಿಗೆ, ಇದು ನಿಂಬು ಸಾಲ್ಟು. ನಿಂಬು ಸಾಲ್ಟ್ ಲೈಕ್ ಮಾಡದೇ ಇರೋರು ನಿಂಬೆಹಣ್ಣು ಯೂಸ್ ಮಾಡಿ, ಚೂರು ಟೇಸ್ಟ್ ಚೇಂಜ್ ಆಗುತ್ತೆ ಅಷ್ಟೇ. ಈಗ ಇದು ಎಲ್ಲನೂ ಫಸ್ಟು ಚೆನ್ನಾಗೆ ಜಜ್ಜಬೇಕು. ನೋಡಿ, ಈ ಥರ ಚೆನ್ನಾಗೆ ಜಜ್ಜಬೇಕು ಇದನ್ನು. ನೋಡಿ, ನಾನು ಎಲ್ಲನೂ ನೀಟಾಗಿ ಜಜ್ಜಿದ್ದೀನಿ. ಈಗ ನೋಡಿ, ಇದನ್ನು ಬಿಸಿನೀರಿಗೆ ಹಾಕಬೇಕು. ನಾನು ನೋಡಿ, ಬಿಸಿನೀರು ಕುದ್ದಿರೋ ಅಂಥ ಬಿಸಿನೀರೇ ಹಾಕಬೇಕು. ಮಸು ಲೈಟಾಗಿ ಬಿಸಿ ಮಾಡಬೇಡಿ, ಚೆನ್ನಾಗಿ ಕುದ್ದಿರೋ ಅಂಥ ನೀರು. ಈಗ ಈ ಜಜ್ಜಿರೋ ಐಟಮ್ ಎಲ್ಲ ಅದಕ್ಕೆ ಹಾಕ್ಕೊಳ್ಳಿ. ನಿಮಗೆ ಬಂಗಾರಪೇಟೆಯಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಪಾನಿ ಮಾಡೋದು ಇದೇ ಥರನೇ. ಈಗ ಅದಕ್ಕೆ ನೋಡಿ, ನಾನು ನಿಂಬು ಸಾಲ್ಟ್ ಹಾಕ್ಕೊತಿದ್ದೀನಿ. ನಿಂಬು ಸಾಲ್ಟ್ ಲೈಕ್ ಮಾಡದೇ ಇರೋರು ನೀವು ನಿಂಬೆಹಣ್ಣು ಯೂಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು, ಯಾಕಂದರೆ ಸುಮಾರು ಜನ ನಿಂಬು ಸಾಲ್ಟ್ ಲೈಕ್ ಮಾಡಲ್ಲ, ಅದಕ್ಕೋಸ್ಕರ ನೀವು ನಿಂಬೆಹಣ್ಣು ಯೂಸ್ ಮಾಡಿ. ಏನಿಲ್ಲ, ಲೈಟಾಗಿ ಚೂರು ಕಲರ್ ಚೇಂಜ್ ಆಗಲ್ಲ, ಟೇಸ್ಟ್ ಮಾತ್ರ ಚೂರು ಚೇಂಜ್ ಆಗುತ್ತೆ. ಈಗ ನೋಡಿ, ಒಂದು 5-6 ಅವರ್ ಅದನ್ನು ಬಿಟ್ಟಿದ್ದೀನಿ. ನೋಡಿ, 5-6 ಅವರ್ ಆದಮೇಲೆ ಈ ಥರ ಆಗುತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೊಂಬಿಡಿ. ನಿಮಗೆ ಇದು ಮೇಲೆ ಉಳಿದಿರೋದು ಏನು ಯೂಸ್, ನೀವು ಮಸಾಲೆ ಮಾಡೋದಕ್ಕೆ ಯೂಸ್ ಮಾಡ್ಕೊಬೋದು, ಅದು ಏನು ವೇಸ್ಟ್ ಆಗಲ್ಲ. ನೋಡಿ, ಕ್ರಿಸ್ಟಲ್ ಕ್ಲಿಯರ್ ಪಾನಿ ರೆಡಿಯಾಗಿದೆ. ನೋಡಿ, ಒಂದೆಷ್ಟು ಸೇಮ್ ಒಳ್ಳೆಯ ಬಂಗಾರಪೇಟೆಯಲ್ಲಿ ಯಾವ ರೀತಿ ಬರುತ್ತೆ ಅದೇ ಥರ ಇದೆ ಪಾನಿ, ಒಂದು ಚೂರು ಗಷ್ಟಿರಲ್ಲ ನಿಮಗೆ. ಈಗ ಒಂದು ಪ್ಲೇಟಿಗೆ ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಪೂರಿ. ಅದು ಇದೇ ಥರನೇ ಬರುತ್ತೆ, ನೀವು ಮನೇಲಿ ಮಾಡ್ಕೊಳ್ಳಿ. ಅದಕ್ಕೆ ಬೇಯಿಸಿರೋ ಅಂಥ ಬಟಾಣಿ, ನಾನಿಲ್ಲಿ ಹಸಿ ಬಟಾಣಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೇಮ್ ನಿಮಗೆ ಬಂಗಾರಪೇಟೆಯಲ್ಲಿ ಅದೇ ರೀತಿ ಕೊಡೋದು, ಅದಕ್ಕೋಸ್ಕರ ನಾನು ಮುಂಚೆನೇ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ನೀವು ಅದೇ ಥರ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸೇವು ಮತ್ತು ಬೂಂದಿ, ನೀವು ಬೆಳ್ಳುಳ್ಳಿ ಬೂಂದಿ ಹಾಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಗಾರ್ಲಿಕ್ ಬೂಂದಿ ಸಿಗುತ್ತೆ ನಿಮಗೆ ಹೊರಗಡೆ. ಮೇಲ್ಗಡೆ ಚೂರು ಉಪ್ಪು, ಉಪ್ಪು ಆಪ್ಷನಲ್ಲು, ಉಪ್ಪು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪೇನು ಯೂಸ್ ಮಾಡುವಂಥ ಬೇಡ. ಖಾರದ ಪುಡಿ ಚೂರು. ನಿಮಗೆ ಇದೇ ರೀತಿ ಫ್ಲೋಟಿಂಗ್ ಪಾನಿಪುರಿ ಕೊಡೋದು ನಿಮಗೆ ಬಂಗಾರಪೇಟೆಯಲ್ಲಿ. ಈಗ ಪಾನಿನ ಫಸ್ಟು ಒಳಗಡೆ ಹಾಕ್ಕೊಳ್ಳಿ.
ಈಗ ಹೊರಗಡೆಗೆ, ಒಳಗಡೆ ಹಾಕಿ ತಿಂದರೆ ಪಾನಿಪುರಿ, ಹೊರಗಡೆ ಹಾಕೊಂಡು ತಿಂದರೆ ಫ್ಲೋಟಿಂಗ್ ಪಾನಿಪುರಿ, ಅಷ್ಟೇ ವ್ಯತ್ಯಾಸ, ಬೇರೆ ಏನು ವ್ಯತ್ಯಾಸ ಇರಲ್ಲ ಇದರಲ್ಲಿ. ನೀವು ಒಂದೊಂದಕ್ಕೆ ಸಪ್ರೇಟಾಗಿ ಹಾಕೋ ತಿಂದರೆ ನಿಮಗೆ ಪಾನಿಪುರಿ ಆಗುತ್ತೆ. ನೋಡಿ, ಫ್ಲೋಟಿಂಗ್ ಪಾನಿಪುರಿ ರೆಡಿ ಇದೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.